ನಮಸ್ತೆ ಎಲ್ಲರಿಗೂ. ಇದು GKVKಯಲ್ಲಿ ಇವತ್ತಿನ ವಿಡಿಯೋದಲ್ಲಿ GKVKಯಲ್ಲಿ ತಂದಿದ್ನಲ್ಲ ಯಾವ್ಯಾವ ಗಿಡ ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದೆ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಕೊಟ್ಟು ಅಲ್ಲ, ಒಂದು ಲೈಕ್ ಕೊಟ್ಟು, ನಿಮ್ಮ ಲೈಕ್ ನಂಗೆ ತುಂಬ ಮುಖ್ಯ ಆಗುತ್ತೆ. ನೀವು ಲೈಕ್ ಕೊಡಿ. ತುಂಬ ಜನ ನೋಡಿದವರು ಕಮೆಂಟ್ ಇದ್ದಷ್ಟು ಲೈಕ್ ಇರೋಲ್ಲ, ದಯವಿಟ್ಟು ಲೈಕ್ ಮಾಡಿ ನೋಡಿ. ಇದು ದಾಸವಾಳ ಹೂವು ನೋಡಿಸ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಾಸವಾಳ ಹೂವು ಮಳೆ ಬಂದಮೇಲೆ ಎಲ್ಲ ಕಡೆ ಪ್ರೂನ್ ಮಾಡಿದ್ನಲ್ವ, ಎಲ್ಲ ಕಡೆ ಚಿಗುರಿ ಹೂವನೂ ಬರ್ತಾಯಿದ್ದಾವೆ, ಮೊಗ್ಗಾಗ್ತಾ ಇದ್ದಾವೆ. ಒಂದೊಂದು ಹೂವು ಮಾತ್ರ ಒಂದು ಸರಿ ಹುಳ ಬಂದಿರೋದು ಮಾತ್ರ ಸರಿಯಾಗಿ ಅರಳಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿದ್ದಾವೆ. ಇವೆಲ್ಲ ಪ್ರೂನ್ ಮಾಡ್ಕೊಂಡಿರೋ ಗಿಡಗಳೇ ಇವಾಗ ಚಿಗುರಿದ್ದಾವೆ. ಒಂದೊಂದರಲ್ಲಿ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ, ಒಂದೊಂದರಲ್ಲಿ ಇನ್ನೂ ಮೊಗ್ಗು ಸ್ಟಾರ್ಟ್ ಆಗಿಲ್ಲ. ಹೂವು ಅರಳಿದಾಗ ಮಾತ್ರ ದಾಸವಾಳ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ದಾಸವಾಳ ಬೆಳೆಸ್ಕೊಳ್ಳಿ. ದಾಸವಾಳ ದೇವ್ರ ಪೂಜೆಗೂ ಅಷ್ಟೇ, ನೋಡೋಕ್ಕೂ ಅಷ್ಟೇ ಗಾರ್ಡನಲ್ಲಿ. ಆಮೇಲೆ ಈ ಥರ ಎಲ್ಲೋ ಲೈಟಾಗಿ ಎಲ್ಲೋ ಇದ್ರಿಗಿನ ಸ್ವಲ್ಪ ಐರನ್ ಕಂಟೆಂಟ್ ಕಮ್ಮಿ ಆಗಿದೆ ಅಂತಲೇ ಅದಕ್ಕೆ ಗಿಡಗಳಿಗೆ ಅರ್ಥ. ನಾನು ಹೇಳ್ದಂಗೆ ಫಸ್ಟ್ ವಿಡಿಯೋಗಳಿಗೆ ಹೇಳ್ದಂಗೆ ನಿಮಗೆ ಕಬ್ಬಿಣದ ಯಾವ್ದಾದ್ರು ಪೀಸು ಅಥವಾ ಮಳೆನೋ ಇಟ್ಟರೆ ಅದು ಎಲೆಗಳು ನಿಧಾನವಾಗಿ ಗ್ರೀನಾಗಿ ಚೇಂಜ್ ಆಗುತ್ತೆ. ಇದು ಪೂರ್ತಿ ರೀಪಾಟ್ ಮಾಡ್ಕೊಂಡಿದ್ದೆ. ಅವೆಲ್ಲ ಸ್ವಲ್ಪ ನಿಧಾನವಾಗಿ ಚಿಗುರ್ತಾ ಇದ್ದಾವೆ. ಒಂದು 3 ಗಿಡ ಇದ್ದಾವೆ. ತುಂಬ ಬೇರೆಲ್ಲ ಹಾಡಾಗಿ ಕಟ್ ಮಾಡ್ಕೊಂಬಿಟ್ಟು ಇಟ್ಟಿದ್ದು ಗಿಡಗಳು ಮಾತ್ರ ಇವಾಗ ನಿಧಾನವಾಗಿ ಚೇಂಜ್ ಆಗ್ತವೆ. ಅವ ಮಾಡಿದಾಗ ತುಂಬ ಬಿಸಿಲಿತ್ತಲ್ವ, ಅದಕ್ಕೆ ಲೇಟ್ ಆಯ್ತು ಅವು. ಇದೆಲ್ಲ ಪ್ರೂನ್ ಮಾಡ್ಕೊಂಡಿದ್ದೆ. ಇವೆಲ್ಲ ತುಂಬ ಉದ್ದುದ್ದ ಇದ್ದವು ಗಿಡಗಳು. ಅವನ್ನ ನಾನು ಲೈಟ್ ಸುಮಾರಾಗಿ ಹೈಟಿಗೆ ಬಿಟ್ಟು ಇನ್ನೆಲ್ಲ ಕಟ್ ಮಾಡ್ಕೊಂಬಿಟ್ಟಿದ್ದೆ. ಅವು ಇವಾಗ ಚೆನ್ನಾಗಿ ಚಿಗುರಿ ಇವಾಗ ಸ್ಟಾರ್ಟ್ ಮೊಗ್ಗು. ಇದು ಚಿಂತಾಮಣಿ ಚೆಂಡು ಹೂವು ವರ್ಷ ಪೂರ್ತಿ ಬಿಡುತ್ತೆ ಅಂತ ಹೇಳಿದರು. ಇದು ನಮಗೆ ನಮ್ಮ ಫ್ರೆಂಡ್ ತಂದು ಕೊಟ್ಟಿದ್ದ ಸಸಿಗಳು, ಅವನ್ನ ನೆಟ್ಟಿದ್ದೀನಿ. ಇವಾಗ ಆಗಲೇ ಹೂವು ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಚಿಂತಾಮಣಿ ಚೆಂಡು ಹೂವು ಯಾವಾಗಲೂ ಡಿಸೆಂಬರ್ ಜನವರಿಲೇ ಜಾಸ್ತಿ ಬಿಡೋದು. ಇದು ತಂದ ಮೇಲೆ ಪಾಪ ಗಿಡನೂ ತುಂಬ ಚೆನ್ನಾಗಿ ಚಿಗುರ್ಬಿಟ್ಟು ಇವಾಗ ಹೂವನೂ ಸ್ಟಾರ್ಟ್ ಆಗಿದ್ದಾವೆ. ಹೂವು ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದು ಅಲ್ಲ. ಎಲೆಗಳು ಅಷ್ಟೇ ತುಂಬ ಗ್ರೀನಾಗಿರುತ್ತೆ, ನೋಡೋಕೆ ಖುಷಿಯಾಗುತ್ತೆ. ದೊಡ್ಡದ್ರಲ್ಲಿಟ್ಟರೆ ಬುಷಿಯಾಗಿ ಬೆಳೆಯುತ್ತೆ, ಚಿಕ್ಕದ್ರಲ್ಲಿಟ್ಟರೆ ಸ್ವಲ್ಪ ಅದು ಪಾಟ್ಗೆ ಸೈಜಿಗೆ ತಕ್ಕನಾಗಿ ಬೆಳೀತವೆ. ಅದಕ್ಕೆ ನಾವು ಯಾವುದೇ ಆಗಲಿ ದೊಡ್ಡ ಪಾಟಲ್ಲಿಟ್ಟಷ್ಟು ಗಿಡ ಚೆನ್ನಾಗಿ, ಚಿಕ್ಕ ಪಾಟಲ್ಲಿ ಅಷ್ಟು ಚೆನ್ನಾಗಿ ಬರೋಲ್ಲ. ಆದರೆ ಎಲ್ಲದಕ್ಕೂ ದೊಡ್ಡ ಪಾಟ್ ಇಡೋಕ್ಕಾಗಲ್ವಲ್ಲ ಒಂದೊಂದು ಸರಿ. ಗ್ರೋ ಬ್ಯಾಗಲ್ಲಂತೂ ಇನ್ನೂ ಚೆನ್ನಾಗಿ ಬರ್ತವೆ ಇವೆಲ್ಲ. ಹೂವಿನ ಗಿಡ ಬೆಳೆಸೋಕೆ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ ತಗೊಂಡು ಆ ಥರ ಹೂವಿನ ಗಿಡ ಸೀಸನಲ್ಲಿ ಇರ್ತಾವಲ್ಲ, ಒಂದು 3 ತಿಂಗಳು ಹೂವು ಬಿಟ್ಟು ಹೋಗೋದು, ಆ ಥರ ಮಾಡ್ಕೋಬೋದು. ಈ ಚಿಂತಾಮಣಿ ಚೆಂಡು ಹೂವು ಗಿಡದಲ್ಲೇ ಒಣಗಿದಾಗ ಅವನ್ನ ತೆಗೆದಿಟ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ಅದು ಬೀಜ ಹಾಕಿದ್ರೆ ಬಂದುಬಿಡ್ತವೆ. ಒಂದು ಹೂವು ಹಾಕ್ಕೊಂಡ್ರೆ ಸಾಕು, ಎಷ್ಟೋ ಬೀಜ ಬರ್ತವೆ ನೋಡಿ. ಇದು ಸ್ಟ್ರಾಬೆರಿ ತುಂಬ ತುಂಬ ಚೆನ್ನಾಗಿಲ್ಲ, ಎಲ್ಲ ಇದಾಗ್ಬಿಟ್ಟಿದ್ದಾವೆ. ನೋಡೋಕ್ಕೆ ಬೇಜಾರಾಗುತ್ತೆ. ಎಷ್ಟು ಚೆನ್ನಾಗಿದ್ದು ನನ್ನ ಗಾರ್ಡನಲ್ಲಿ ಸ್ಟ್ರಾಬೆರಿ, ಬಿಸಿಲಿಂದ ಹಂಗೆ ಆಗೋಯ್ತು. ಇವಾಗ ಮಳೆ ಬರ್ತಾ ಇದೆಯಲ್ಲ, ಇನ್ಮೇಲೆ ಚೇತರಿಸ್ಕೊಳ್ಳುತ್ತೆ ಅನಿಸುತ್ತೆ. ನೋಡಬೇಕಿನ್ನು ಚಿಗುರ. ಒಟ್ಟು ಗಿಡ ಅಂತೂ ಇದ್ದಾವೆ, ಏನೂ ಆಗಿಲ್ಲ. ಒಟ್ಟು ತುಂಬ ಡಲ್ಲಾಗಿದ್ದಾವೆ. ಆಮೇಲೆ ಎಲೆ ಕಲರೂ ಅಷ್ಟು ಆರೋಗ್ಯವಾಗಿಲ್ಲ, ನೋಡಿದ್ರೇ ಗೊತ್ತಾಗುತ್ತೆ, ಆ ಥರ ಇದ್ದಾವೆ ಸ್ಟ್ರಾಬೆರಿ. ಇದು ತುಪ್ರಿರೆಕಾಯಿ ಗಿಡ. ತುಪ್ರಿರೆಕಾಯಿ ಎಲೆ ಹೂವು ಇದು. ಇದು ಬೆಳಗ್ಗೆ ಹೊತ್ತು ಬಂದಾಗ ಇನ್ನೂ ಅರಳಿರುತ್ತೆ. ಹೀರೆಕಾಯಿ ಆದರೆ ರಾತ್ರಿ ಅರಳಿ ಬೆಳಗ್ಗೆಗೆ ಎಲ್ಲ ಮುದುರೋಗಿರುತ್ತೆ. ನಾನು ಇದನ್ನು ಪಾಲಿನೇಷನ್ ಮಾಡಿದ್ದು ಹಳೆ ವಿಡಿಯೋಗಳ ತೋರಿಸಿದ್ದೆ. ಅದು ಪಾಲಿನೇಷನ್ ಆದಮೇಲೆ ಇಷ್ಟುದ್ದ ಆಗಿದೆ. ಪಾಲಿನೇಷನ್ ಆದರೆ ಅದು ಬೆಳೀತಾ ಹೋಗುತ್ತೆ, ಇಲ್ಲಾಂದರೆ ಬೆಳೆಯಲ್ಲ. ಹೀರೆಕಾಯಿ ಅಷ್ಟೇ, ತುಪ್ರಿರೆಕಾಯಿ ಅಷ್ಟೇ, ಸೋರೆಕಾಯಿ ಎಲ್ಲನೂ ಅಷ್ಟೇ. ಇದು ಬಾಳೆ ಗಿಡ ಕಾಯಂತೂ ಬಿಟ್ಟಿಲ್ಲ, ಗಿಡ ಒಂದು ದೊಡ್ಡದಾಗ್ತಿದೆ. ಇಲ್ಲಿ ನಾನು ಬದನೆ ಗಿಡ ಇಟ್ಟಿದ್ನಲ್ಲ, ಅದು ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ಇದು ಬಿಳಿ ಅಥವಾ ಗ್ರೀನು ಅಂತಾರೆ. ನಾವು ಗ್ರೀನ್ ಇರೋದಕ್ಕೆ ಗ್ರೀನ್ ಬದನೆ ಅಂತಲೇ ಅಂತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ಸುಮಾರಾಗಿ ದೊಡ್ಡದಾದ್ರೂ ಬೀಜ ಇರಲ್ಲ, ಎಳೆಯದಾಗಿರುತ್ತೆ. ನಾನು ಇದು ನಮ್ಮೂರ ಕಡೆದು ಒಂದು ಎರಡೇ ಇಟ್ಕೊಂಡಿರೋದು ಈ ಸರಿ. ಪರ್ಪಲ್ ಉದ್ದ ಬದನೆ ಎಲ್ಲ ಇದ್ದಾವೆ, ಇವೇ ಜಾಸ್ತಿ ಇರೋದ್ರಿಂದ ಅವೆಲ್ಲ ಬೀಜ ಹಾಕಿಲ್ಲ ನೋಡಿ. ಇವಾಗ ಇಷ್ಟು ಗಿಡ ತಂದಿರೋದು. ಇಷ್ಟು ಗಿಡದಲ್ಲಿ ಇದರಲ್ಲಿ ನಮ್ಮವ್ಯಾವು ಅಂತ ತೋರಿಸ್ತೀನಿ ನಿಮಗೆ. ಇದು ನೋಡಿ ಪರಂಗಿ ಗಿಡ. ಪರಂಗಿ ಗಿಡ ಬೀಜದಿಂದ ಬಂದಿರೋದು. ಇದೇನು ಹಣ್ಣು ಬಿಡುತ್ತೋ ಇಲ್ಲ ಗೊತ್ತಿಲ್ಲ. ಒಟ್ಟು 20-30 ಅಂತ ಹೇಳಿದರು. ಆವಾಗ ಅದಕ್ಕೆ ಕಮ್ಮಿ ಅಲ್ವಾ ಅಂತೇಳಿ ತಗೊಂಡಿದ್ದೀವಿ. ನೋಡಬೇಕು. ಬೀಜ ಪರಂಗಿ ಗಿಡ ಬೀಜ ಹಾಕಿದ್ರೂ ಬರುತ್ತೆ, ಆದರೆ ಹಣ್ಣು ಬರಲ್ಲ ಅಂದಿದ್ದಕ್ಕೆ ಎಲ್ಲಿ ತೊಗೊಳ್ಳಿ ನೋಡೋಣ ಅಂದಿದ್ದಕ್ಕೆ ತೊಗೊಂಡಿದ್ದೀನಿ. ಇದು ಭೃಂಗರಾಜ. ಭೃಂಗರಾಜ ನನ್ನ ಹತ್ರ ಚಿಕ್ಕ ಎಲೆ ಇತ್ತಲ್ವ, ಇದು ದೊಡ್ಡ ಎಲೆ ನೋಡಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ತಲೆ ಕೂದಲಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಕಪ್ಪಾಗುತ್ತೆ ಕೂದಲು. ಇದು ದೊಡ್ಡ ಗಿಡ ಒಂದು ಎರಡು ಮೂರು ಚೆನ್ನಾಗಿ ಬೆಳೆಸ್ಕೊಂಬಿಟ್ಟು ಎಣ್ಣೆ ಮಾಡೋವಾಗ ಹಾಕ್ಕೋಬೋದು. ಅದಕ್ಕೆ ಅದನ್ನು ತಂದಿದ್ದೀನಿ. ಅದು 25 ರೂಪಾಯಿ ಏನೋ ಹೇಳಿದ್ರು. ನಾನು ಇನ್ನೊಂದು ಗಿಡ ತಗೋಬೇಕಾಗಿತ್ತು ಅಂತ ಇವಾಗ ಅನಿಸುತ್ತೆ. ಆಮೇಲೆ ಇದು ಆಲ್ ಸ್ಪೈಸಸ್ ಅಂತೀವಲ್ಲ ಅದು. ಇದಕ್ಕೆ ಹುಳ ಬಂದಿತ್ತು. ನಾನೆಲ್ಲ ಗಿಡಗಳು ಎಲೆ ಬಂದು ಹುಳ ಬಂದಿರೋ ಎಲೆ ಎಲ್ಲ ತೆಗೆದ್ಬಿಟ್ಟೆ, ಯಾಕೆಂದರೆ ಸ್ಪ್ರೆಡ್ ಆಗುತ್ತೆ. ಅಲ್ಲಿ ಗುಂಪು ಗುಂಪಾಗಿಡೋದ್ರಿಂದ ಎಲ್ಲಕ್ಕೂ ಒಂದರಿಂದ ಒಂದಕ್ಕೆ ಬಂದಿತ್ತು. ನಾನು ಮನೆಗೆ ತಂದು ಪೂರ್ತಿ ನೋಡಿದಾಗ ಗೊತ್ತಾಗಿದ್ದದು. ಆ ಎಲೆಗಳ ಮೇಲೆಲ್ಲ ಒಂಥರ ಮಚ್ಚೆ ಮಚ್ಚೆ, ಆಮೇಲೆ ವೈಟ್ ವೈಟ್ಗೆ ಎಲ್ಲ ಇತ್ತು. ಅದನ್ನೆಲ್ಲ ಈ ಥರ ಇದು ಬಿರಿಯಾನಿ ಎಲೆ, ಅದು ಆಲ್ ಸ್ಪೈಸಸ್ಸು. ಇದು ಬಿರಿಯಾನಿ ಎಲೆ. ಇದು ನಾವು ಬಿರಿಯಾನಿಗೆಲ್ಲ ಹಾಕ್ತೀವಲ್ಲ, ಪಲಾವು ಅದಕ್ಕೆಲ್ಲ ಮಾಡ್ತೀವಲ್ಲ, ಈ ಎಲೆ ಒಣಗಿಸಿ ಕೂಡ ಇಟ್ಕೊಂಡ್ರೆ ಅದನ್ನು ಆಗುತ್ತೆ. ಅದಕ್ಕೂ ಅಷ್ಟೇ ಬೆಳ್ಳ ಬೆಳ್ಳಗೆಲ್ಲ ಬಂದಿತ್ತು. ಅಂಥ ಎಲೆಗಳೆಲ್ಲ ನಾನು ಫಸ್ಟು ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ಒಂದು ವಾರ 10 ದಿನ, ಅಕಸ್ಮಾತ್ 15 ದಿನ ತಿಂಗಳಾದ್ರೂ ನಾನು ರೀಪಾಟ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನಮ್ಮ ನೀರಿಗೆ, ನಮ್ಮ ಇದರಲ್ಲಿ ಏರಿಯಾದಲ್ಲಿ ಇರೋ ಗಾಳಿಗೆ ಅವು ಸೆಟ್ಟಾಗಬೇಕು. ಅದಾದಮೇಲೆ ನಾನು ರೀಪಾಟ್ ಮಾಡ್ತೀನಿ. ಇದು ಮೋಸಂಬಿ. ಮೋಸಂಬಿನೂ ಅಷ್ಟೇ ತುಂಬ ಹುಳ ಬಂದಿತ್ತು, ಎಲ್ಲ ತೆಗೆದಿದ್ದೀನಿ. ಇದು 200 250 ಹೇಳಿದರು. ಅದನ್ನು ನಾನೊಂದು, ಮಹೇಶ ಒಂದು. ಮಹೇಶ ಸ್ಟಾರ್ ಫ್ರೂಟ್ ತೊಗೊಂಡ, ನಾನು ಮೋಸಂಬಿ ಮಾತ್ರ ತೊಗೊಂಡೆ. ನಮ್ಮ ಅಳಿಯಂಗೆ ತುಂಬ ಇಷ್ಟ ಮೋಸಂಬಿ ಹಣ್ಣು ಅಂದರೆ, ಅದಕ್ಕೆ ಅದನ್ನು ತೊಗೊಂಡೆ. ನಾನು ಇಷ್ಟು ದಿನ ಬೆಳೆಸಿರಲಿಲ್ಲ. ಮೊನ್ನೆ ಯಾರೋ ಕೇಳಿದ್ರು, ಅಮ್ಮ ಮೋಸಂಬಿ ಗಿಡ ಬೆಳೆಸೋದಕ್ಕೆ, ನಿಂಬೆ ಗಿಡ ಮೋಸಂಬಿ ಗಿಡ ಅವೆಲ್ಲ ಬೆಳೆಸೋದು ಹೇಳಿ ಅಂತ. ಅದಕ್ಕೆ ಅದು ಹೇಳ್ದಂಗೂ ಆಯಿತು, ಈ ಗಿಡ ನನ್ನ ಹತ್ರ ಇರಲಿಲ್ವಲ್ಲ, ಹಂಗೆ ಬೆಳೆಸ್ದಂಗೂ ಆಯಿತು ಅಂತ ತೊಗೊಂಡಿದ್ದೀನಿ. ಅದನ್ನು ರೀಪಾಟ್ ಮಾಡೋವಾಗ ನಾನು ಅದ್ರ ಬಗ್ಗೆ ಬೆಳೆಸೋದು ಯಾವ ಥರ, ಯಾವ ಗಿಡ ತೊಗೋಬೇಕು ಅನ್ನೋದೆಲ್ಲ ಎಲ್ಲ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ಎಲೆ ಇದೆಯಲ್ಲ, ನಾನು ಹುಳ ಬಂದಿರೋ ಎಲೆ ಎಲ್ಲ ತೆಗಿತಾ ಇದ್ದೀನಿ ಇವಾಗ. ನೋಡಿ, ಕೆಳಗಡೆ ಎಲೆ ಕೆಳಗಡೆ ಕೂಡ ವೈಟ್ ವೈಟ್ಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಇದ್ದರೆ ಇದು ಒಂಥರ ಕಾಯಿಲೆನೇ, ಇದು ಬೇಗ ಬೇಗ ಸ್ಪ್ರೆಡ್ ಆಗುತ್ತೆ. ಮೇಲೆ ಇದ್ದರೆ ನೀರಿಗೆ ಏನಾದ್ರು ಸ್ಪ್ರೇ ಮಾಡಿ ಹಾಕಿದ್ದಾರೆ ಅನ್ಬೋದು, ಕೆಳಗಡೆ ಐತೆ ಅಂದಾಗ ಅದು ಸ್ಪ್ರೇ ಬೆಸ್ಟೇ ಅಂತ ನಾವು ತಿಳ್ಕೊಂಡು ತೆಗಿಬೇಕು. ಅಥವಾ ನೀರಲ್ಲಿ ಒಂದು ಸ್ವಲ್ಪ ಏನಾದ್ರು ಲಿಕ್ವಿಡ್ ಹಾಕಿ ಒಂದೊಂದು ಎಲೆನೂ ಒರೆಸ್ಕೋಬೇಕು. ನಾನು ಆದಷ್ಟು ಚೆನ್ನಾಗಿರೋ ಎಲೆ ಒರೆಸ್ಕೊಂಡಿದ್ದೀನಿ. ಮುದುರಿರೋದು ಮಾತ್ರ ಪೂರ್ತಿ ತೆಗೆದಾಕ್ಬಿಟ್ಟಿದ್ದೀನಿ. ಎಲೆ ಮುದುರ್ಬಿಟ್ಟು ತುಂಬ ಹೆಲ್ದಿ ಇಲ್ಲವೇ ಇಲ್ಲ ಇದು ಅಂತ ಅಂದ ಎಲೆ ಮಾತ್ರ ತೆಗೆದ್ಬಿಟ್ಟಿದ್ದೀನಿ. ಚೆನ್ನಾಗಿರೋ ಎಲೆಗೆ ಇವಾಗ ಅಟ್ಯಾಕ್ ಆಗಿರೋದೆಲ್ಲ ನಾನು ಬಟ್ಟೆ ತಗೊಂಡು ಆ ಥರ ಒರೆಸಿದ್ದೀನಿ, ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಇದು ತುಂಬ ಚಿಗುರಿಲ್ಲ ಎಲ್ಲೂ, ಬರೀ ದೊಡ್ಡ ಎಲೆ ಹಳೆ ಎಲೆನೇ ಇದೆ. ಚಿಗುರು ಬಂದ ಮೇಲೆ ನಾನು ಅದನ್ನು ರಿಪಾಟ್ ಮಾಡ್ತೀನಿ, ಅಲ್ಲಿವರೆಗೂ ರಿಪಾಟ್ ಮಾಡೋಕ್ಕೋಗಲ್ಲ. ನಾನು ಇಷ್ಟು ತೊಗೊಂಡೆ. ನಾನು ಭೃಂಗರಾಜ, ಆಮೇಲೆ ಪರಂಗಿ ಗಿಡ, ಒಂದು ಆಲ್ ಸ್ಪೈಸಸ್ಸು, ಒಂದು ಬಿರಿಯಾನಿ ಎಲೆ, ಒಂದು ಮೋಸಂಬಿ, 5 ಗಿಡ ನಾನು ತೊಗೊಂಡಿದ್ದೀನಿ. ಪವಿತಾ ಅವರು ಸ್ವಲ್ಪ ಜಾಸ್ತಿ ತಗೊಂಡ್ರು. ಅವರೇನೋ ಶೋ ಗಿಡ, ಆಮೇಲೆ ಅಡಿಕೆ ಗಿಡ, ಬಿರಿಯಾನಿ ಎಲೆ, ಆಲ್ ಸ್ಪೈಸಸ್ ಅಂತೂ 3 ಜನನೂ ತೊಗೊಂಡ್ವಿ. ಇನ್ನು ಮಿಕ್ಕಿದ್ವು ಯಾರ್ಯಾರಿಗೆ ಏನೇನು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ವಿ. ನೋಡಿ, ಈ ಥರ ಬಟ್ಟೆಲಿ ನಾನು ಅದಕ್ಕೆ ಸ್ವಲ್ಪ ಲೈಜಿಲ್ ಹಾಕಿ ನೀರಲ್ಲಿ ಅದನ್ನು ಹಾಕಿ ಒರೆಸ್ತಾ ಇದ್ದೀನಿ. ಯಾಕೆಂದರೆ ಲೈಜಲ್ಲಿಂದ ಅದು ಏನಾದ್ರು ಬೆಸ್ಟ್ ಅಟ್ಯಾಕ್ ಆಗಿದ್ರು ಕೂಡ ಎಲ್ಲ ಒರೆಸ್ತಾ ಇದ್ದೀನಿ. ರೆಂಬೆಗೂ ಒಂದು ಚೂರು ಚೂರು ಅಂಟ್ಕೊಂಡಿದೆ, ಅದನ್ನು ಒರೆಸ್ತೀನಿ. ಈ ಥರ ಪೂರ್ತಿ ಹೋಗ್ಬಿಟ್ಟಿದ್ರೆ ಈ ಗಿಡ ನೋಡಿ ಈ ಥರ ಆಗಿದೆಯಲ್ಲ, ಈ ಎಲೆ ಮಾತ್ರ ಪೂರ್ತಿ ತೆಗೆದುಬಿಡ್ತೀನಿ. ತೆಗೆದ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಒರೆಸ್ಬಿಟ್ಟು ಇಡ್ತೀನಿ. ಅದು ಚಿಗುರಿದ ಮೇಲೆ ರಿಪಾಟ್ ಮಾಡ್ತೀನಿ. ಇದು 250ನೇ ಹೇಳಿದರು, ತೊಗೊಂಬಂದಿದ್ದೀವಿ. 250 250. ಆ ಸ್ಟಾರ್ ಫ್ರೂಟು ಅಷ್ಟೇ, ಇದು ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ಬೀಜ ತಗೊಂಡಿದ್ವಿ. ಬೀಜ ಮಾಮೂಲಿ ಯಾವಾಗಲೂ ತೋರಿಸ್ತಾ ಇರ್ತೀನಲ್ಲ, ಯಾವ ಬೀಜ ಬೇಕೋ ಅವನ್ನ ತೊಗೋಬೋದು ನಾವು. ನೋಡಿ, ಇದು ನಾನು ಸೊಪ್ಪಿನ ಬೀಜ ಏನೋ ತೊಗೊಂಡೆ, ಗ್ರೀನ್ ಸೊಪ್ಪು ಇರಲಿಲ್ಲ ನನ್ನ ಹತ್ರ, ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಇನ್ನು ಹೂವಿನ ಬೀಜ ಆಸ್ತ್ರ ತೊಗೊಂಡಿದ್ದೀನಿ, ನೋಡಬೇಕು, ಅದು ಹಾಕಿ ನೋಡಬೇಕು. 3 ಕಲರು ಮಿಕ್ಸ್ ಇದೆ ಅಂತ ಹಾಕವ್ರೆ, ಸಪ್ರೇಟ್ ಹಾಕಿ ನೋಡಬೇಕು. ನೋಡಿ, ಇವಾಗ ನಾನು ಮೋಸಂಬಿ ಗಿಡನ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಚಿಗುರಬೇಕು. ಎಲ್ಲೂ ಒಂದು ಚಿಗುರು ಕಾಣಿಸ್ತಾ ಇಲ್ಲ ಈ ಗಿಡದಲ್ಲಿ. ಒಂದು ರೆಂಬೆ ಅಂತೂ ಒಂದು ಎಲೆನೂ ಇಲ್ಲ, ಆ ಥರ ಆಗಿದೆ. ಅದಕ್ಕೆ ರೆಂಬೆನೂ ವೈಟ್ ವೈಟ್ಗಾಗಿತ್ತಲ್ಲ, ಅದನ್ನು ನೀಟಾಗಿ ಒರೆಸ್ಕೊಂಬಿಟ್ಟಿದ್ದೀನಿ. ಇವಾಗ ಗಿಡ ಹೆಲ್ದಿಯಾಗಿ ಚೆನ್ನಾಗಿ ಕಾಣುತ್ತೆ. ಹೊಸ ಎಲೆಗಳು ನಮ್ಮ ಗಾರ್ಡನಲ್ಲಿ ಸ್ಟಾರ್ಟ್ ಆದಮೇಲೆ ಅದು ನಮ್ಗೆ ಹೊಂದ್ಕಂತು ಅಂತಲೇ ಅರ್ಥ. ಆವಾಗ ನಾನು ರಿಪೋರ್ಟ್ ಮಾಡ್ಕೊತೀನಿ. ನೋಡಿ, ಈ ಥರ ಸ್ವಲ್ಪ ಎಲೆ ತೆಗೆದಿದ್ದೀನಿ, ಪೂರ್ತಿ ಎಲೆ ತೆಗಿಯೋಕ್ಕೆ ಹೋಗಲಿಲ್ಲ. ತುಂಬ ಹಾಳಾಗಿರೋ ಎಲೆ ಮಾತ್ರ ತೆಗೆದುಬಿಡಿ. ಯಾವಾಗಲೂ ನರ್ಸರಿಯಿಂದ ತಂದಿರೋವು ತೆಗೆದುಬಿಡಬೇಕು. ತೆಗೆದ್ಬಿಟ್ಟು ನೀವು ರಿಪೋರ್ಟ್ ಇದು ಒಂದು ಸ್ವಲ್ಪ ದಿನ ಇಟ್ಕೊಂಬಿಟ್ಟು ಮಾಡ್ಕೋಬೇಕು. ಅಲ್ಲಿವರೆಗೂ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ತಂದ ತಕ್ಷಣ ನರ್ಸರಿಯಿಂದ ಆಗಲಿ ಗಿಡಗಳು ತಂದರೆ, ಬೇರೆ ಕಡೆಯಿಂದ ತಂದಿದ್ದರೂ ಕೂಡ ನೀವು ರಿಪಾಟ್ ಮಾಡ್ಕೋಬೇಕು ಹೋಗಬೇಡಿ. ಆಮೇಲೆ ಕಟಿಂಗ್ ತೊಗೊಂಬಂದ್ರೂ ಯಾರ ಮನೆಯಿಂದ ಸ್ವಲ್ಪ ಒಂದಿನ ಎರಡು ದಿನ ನೀರಲ್ಲಿ ಇಟ್ಬಿಟ್ಟು ನೀವು ನಾಟಿ ಮಾಡೋದ್ರಿಂದನೂ ಬೇಗ ಸಕ್ಸಸ್ ಆಗುತ್ತೆ. ಆಮೇಲೆ ನೀರಲ್ಲಿ ಕಟಿಂಗ್ ತುಂಬ ಬೇಗನೆ ಎಲೆ ಎಲ್ಲ ಬರುತ್ತೆ. ಆಕಾಶ ಅಂದರೆ ದಿನ ಮರೀದಂಗೆ ನೀರು ಚೇಂಜ್ ಮಾಡ್ಕೊಂಡು ನೀವು ಇಟ್ಕೋಬೋದು. ಮಣ್ಣಲ್ಲಿಡೋದಕ್ಕಿಂತ ನೀರಲ್ಲಿ ಬೇಗನೆ ಚಿಗುರು ಬರ್ತವೆ ಖಂಡಿತ. ಅದಕ್ಕೆ ಅಂದರೆ ಅದರಲ್ಲಿ ನಾವು ದಿನ ನೀರು ಚೇಂಜ್ ಮಾಡೋದೇ ಇರೋದು. ಒಂದಿನ ನೀರು ಚೇಂಜ್ ಮಾಡೋದು ಬಿಟ್ರೂ ಕೆಳಗಡೆ ಕಡ್ಡಿ ಕೊಳಿತವೆ. ಇವಾಗ ನಾನೆಲ್ಲನೂ ಈ ಎಲೆಗಳು ಒರೆಸ್ಕೊಂಡೆ, ಎಲ್ಲ ಒರೆಸ್ಕೊಂಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನ ರಿಪಾಟ್ ಮಾಡೋವಾಗ ನಿಮಗೆ ವಿಡಿಯೋ ಮಾಡ್ತೀನಿ. ಇವಾಗ ಪಾಟ್ಗಳು ಸದ್ಯಕ್ಕಿಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ ದಯವಿಟ್ಟು.